ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಬ್ರೆಡ್ ಆಮ್ಲೆಟ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ ಹುಳಿ ಪೌಡರು ಮತ್ತು ಮೆಣಸಿನ ಪೌಡ್ರ್ ಹಾಕಿದ್ದೀನಿ.
ಸ್ವಲ್ಪ ಅರಿಶಿನ ಸಹ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮೊಟ್ಟೆ ಬೇಕಾಗುತ್ತೆ, ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ, ಮತ್ತು ಈರುಳ್ಳಿ ಬೇಕಾಗುತ್ತೆ, ಕೊತ್ತಂಬರಿ ಸೊಪ್ಪು ಮತ್ತು ಬ್ರೆಡ್. ಆಮೇಲೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ಮೊಟ್ಟೆ ಒಡೆದು ಹಾಕಿದ್ದೀನಿ, ಸ್ವಲ್ಪ ಕಲಿಸ್ಬೇಕು. ಇದೆಲ್ಲ ಅದರಲ್ಲಿ ಮಿಶ್ರಣ ಆಗಬೇಕು. ಈ ಥರ ಎಲ್ಲ ಕಲಿಸ್ಬೇಕು. ಇದಕ್ಕೆ ಗಟ್ಟಿ ಇರೋದ್ರಿಂದ ಬ್ರೆಡ್ಗೆ ಅಷ್ಟೊಂದು ಹಚ್ಚೋಕ್ಕಾಗಲ್ಲ. ಸೊ ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಜಾಸ್ತಿ ಆ್ಯಡ್ ಮಾಡಬಾರ್ದು, ಯಾಕೆಂದರೆ ಕ್ಲೀನಾಗಿ ಬರಲ್ಲ, ಅದು ಕಿತ್ಕೊಂಡು ಹೋಗುತ್ತೆ ಬ್ರೆಡ್ ಹಾಕಿದಾಗ. ಸೊ ಹಾಗಾಗಿ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನೀರು. ಮತ್ತು ಕಲಿಸ್ಬೇಕು ಈ ಥರ. ಆಮೇಲೆ ತವ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ತವ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಅದಕ್ಕೆ. ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಬಿಟ್ಟು ಇದರಲ್ಲಿ ಹೆಜ್ಬೇಕು. ಹೆಜ್ಬಿಟ್ಟು ತವ ಮೇಲೆ ಹಾಕಬೇಕು. ಇದ್ರ ಸುತ್ತ ಸ್ವಲ್ಪ ಎಣ್ಣೆ ಹಾಕಬೇಕು. ಇದ್ರ ಸುತ್ತ ಎಣ್ಣೆ ಆ್ಯಡ್ ಮಾಡಬೇಕು. ಈ ಥರ ಮಾಡಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಚಪಾತಿ ತಿರುವಾಕ ಥರ ತಿರುವಾಕಬೇಕು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಗ್ಯಾಸು ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಸೀದೋಗ್ಬಿಡುತ್ತೆ ಜಾಸ್ತಿ ಉರಿದ್ರೆ. ಈ ಥರ ಇದ್ದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಆಲ್ಮೋಸ್ಟ್ ರೆಡಿ ಆಗಿದೆ ಇದು, ತಿನ್ಬೋದು ಇವಾಗ. ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಸಂಜೆ ಟೈಮ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಇರೋದ್ರಿಂದ ಸ್ವಲ್ಪ ಆರಲಿ ಅಂತ ಬಿಟ್ಟಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಮೊಟ್ಟೆ ಹಾಕಿರೋದ್ರಿಂದ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದೇ ಥರ ಪ್ರತಿಯೊಂದನ್ನು ಬ್ರೆಡ್ ಇದ್ರಲ್ಲಿ ಹಾಕ್ಬಿಟ್ಟು ಹೆಜ್ಬಿಟ್ಟು ತವ ಮೇಲೆ ಹಾಕ್ಬಿಟ್ಟು
ಬೇಯಿಸ್ಕೋಬೇಕು.
ಈ ಥರ ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಬ್ರೆಡ್ ತೊಗೊಬಂದರೆ ಇದೇ ಥರನೇ ಮಾಡ್ಕೊಂಡು ತಿನ್ನೋದು. ನಮ್ಮ ಪ್ರತೀಕ್ಷಂಗಂತೂ ತುಂಬ ಇಷ್ಟ. ನಂಗೆ ರಜೆ ಇದ್ದರೆ ಸಾಕು, ಈ ಥರ ಮಾಡಿಕೊಡು ಅಮ್ಮ ಮಾಡಿಕೊಡು ಅಮ್ಮ ಅಂತಾಳೆ. ಸೊ ಚೆನ್ನಾಗಿದೆ, ನೀವು ಮಾಡಿಕೊಂಡು ತಿನ್ನಿ. ಇಷ್ಟೇ ಫ್ರೆಂಡ್ಸ್, ಬ್ರೆಡ್ ಆಮ್ಲೆಟ್ ಮಾಡುವ ರೀತಿ. ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.